ಇಂಚರ ತನ್ ಲಗೇಜ್ ಎಳ್ಕೊಂಡು ಬರ್ತಿರುವಾಗ ಅವಳ ದಾರಿಗೆ ಯಾರೋ ಅಡ್ಡ ಬಂದ್ರು. ಅವ್ರನ್ನ ನೋಡಿ ಇಂಚರ ಒಂದು ಕ್ಷಣ ಬೆಚ್ಚಿದ್ಲು. ಅಷ್ಟ್ರಲ್ಲಿ ಅವಳನ್ನ ಪಿಕ್ ಮಾಡೋಕೆ ಬಂದಿದ್ದ ದೀಪಿಕಾ ಮತ್ತು ಮಯೂರ್ನ ನೋಡಿ ಅವಳು ಒಂದು ಕ್ಷಣ ಶಾಕ್ ಆದ್ಲು. ಆದ್ರೆ ಆರು ವರ್ಷದ ಹಿಂದೆ ಏನೂ ನಡ್ದೇ ಇಲ್ಲ ಅನ್ನೋ ಥರ ದೀಪಿಕಾ ಪ್ರಿಟೆಂಡ್ ಮಾಡ್ಕೋತಾ ಇಂಚರಾನ ತುಂಬಾ ಸಂತೋಷದಲ್ಲಿ ಹಗ್ ಮಾಡಿ, ಹೇಗಿದ್ಯಾ ಅಕ್ಕ, ಎಷ್ಟ್ ದಿನ ಆಗೋಯ್ತು ನಿನ್ನ ನೋಡಿ, ರಿಯಲಿ ಮಿಸ್ you ಅಕ್ಕ ಅಂತ ಅಂದ್ಲು. ನಂತರ ಅವಳ ಅಕ್ಕನ್ನ ಸ್ಕ್ಯಾನ್ ಮಾಡೋ ಹಾಗ್ ನೋಡಿ, ಅಕ್ಕ ನಿನ್ ಹೆಲ್ತ್ ಬಗ್ಗೆ ಕಾಳಜಿ ತಗೊಂಡಿಲ್ವಾ, ನನ್ನ ನೋಡು ಎಷ್ಟ್ ಹೆಲ್ದಿ ಅಂಡ್ ಫಿಟ್ ಆಗಿದ್ದೀನಿ ಅಂತ, ಮೊದ್ಲಿಗಿಂತ ಈಗ ಇನ್ನೂ ಸ್ಲಿಮ್ ಅಂಡ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೀನಿ ಅಲ್ವಾ, ಆದ್ರೆ ನೀನ್ ನೋಡು ಮೊದ್ಲಿಗಿಂತ ಡುಮ್ಮಿ ಆಗಿದ್ಯಲ್ಲ ಅಂತ ವ್ಯಂಗ್ಯವಾಗಿ ಹೇಳಿದ್ಲು. ತನ್ ಪಕ್ಕದಲ್ಲಿರೋ ಮಯೂರ್ಗೆ ಅಕ್ಕಂಗಿಂತ ತಾನೇ ಸುಂದ್ರಿ ಅನ್ನೋದನ್ನ ಹೇಳೋದು ಅವಳ ಇಂಟೆನ್ಷನ್ ಆಗಿತ್ತು. ಇಂಚರ ಮಯೂರ್ನ ಇಗ್ನೋರ್ ಮಾಡ್ತಿದ್ಲು. ಅಷ್ಟ್ರಲ್ಲಿ ದೀಪಿಕಾ ಗಮನ ಇಂಚರ ಪಕ್ಕ ನಿಂತಿದ್ದ ಆರ್ಯನ್ ಮೇಲ್ಬಿತ್ತು. ಅವಳು ಅನುಮಾನದಲ್ಲಿ ಇವನು ಅಂತ ರಾಗ ಎಳೆದ್ಲು. ಇಂಚರ ಕೂಲಾಗಿ ನನ್ ಮಗ ಅಂದ್ಲು. ತಕ್ಷಣ ದೀಪಿಕಾ ಓವರ್ ಆಗಿ ಸ್ಮೈಲ್ ಮಾಡ್ತಾ ಹೇ ಪ್ರಿಟಿ ಬಾಯ್ ಅಂತ ಕಿರ್ಚ್ಕೊಂಡು ಅತಿಯಾದ ಪ್ರೀತಿನ ತೋರಿಸ್ಕೊಂಡು ಓಡ್ ಬಂದು ಆರ್ಯನ್ನ ತಬ್ಕೊಂಡ್ಲು. ಅದನ್ನ ನೋಡಿ ಇಂಚರಾಗೆ ಮೈ ಉರಿದೋಯ್ತು. ಅವಳು ಇರಿಟೇಷನ್ ಮತ್ತು ಕೋಪದಲ್ಲಿ, ಏ ಬಿಡ ಬಿಡ ನನ್ ಮಗನ್ನ ಬಿಡು, ನೀನ್ ಫೇಕ್ ಪ್ರೀತಿನ ಅವನಿಗೆ ತೋರ್ಸೋದ್ ಬೇಡ, stay away from him. Deepika innocent ಹಾಗೆ, ಅಯ್ಯೋ ಅಕ್ಕ ಇದೇನ್ ಮಾತಾಡ್ತಿದ್ಯಾ, ಹೋಗ್ಲಿ ನಮ್ ಜೊತೆ ನಿನಗೇನ್ ದ್ವೇಷ ಅಕ್ಕ, ನಿಂಗ್ ಮದ್ವೆ ಆಗಿರೋದು, ಇಷ್ಟ್ ಮುದ್ದಾದ್ ಮಗು ಇರೋದನ್ನ ಯಾಕ್ ಹೇಳಿಲ್ಲ ಅಂತ ಸಾಫ್ಟ್ ಆಗಿ ಕೇಳಿದ್ಲು. ಇಂಚರ ಮಯೂರ್ನ ಒಮ್ಮೆ ಸುಡೋ ಥರ ನೋಡಿ ನಂತರ ತನ್ ತಂಗಿಗೆ, ದೀಪಿಕಾ ನಿನಗೆ ನನ್ನಿಂದ ಏನ್ ಬೇಕಾಗಿತ್ತೋ ಅದು ಸಿಕ್ಕಿದೆ ಅಲ್ವಾ, ಅಷ್ಟಕ್ಕೂ ನಾನೇನು ನಿನ್ನ ಎಂಗೇಜ್ಮೆಂಟ್ಗ್ ಬಂದಿಲ್ಲ, ಅಜ್ಜಿನ್ ನೋಡೋಕ್ ಬಂದಿರೋದು, ನೋಡ್ಕೊಂಡು ಹೊರಟೋಗ್ತೀನಿ ಅಷ್ಟೇ, ಸುಮ್ನೆ ಬೇಡ್ದೇ ಇರೋದನ್ನ ಮಾತಾಡಿ ಸೀನ್ ಕ್ರಿಯೇಟ್ ಮಾಡ್ಬೇಡ, ದಾರಿ ಬಿಡು, ನಾನ್ ಹೋಗ್ಬೇಕು, ಕಡ್ಡಿ ತುಂಡ್ ಮಾಡ್ದಂಗೆ ಹೇಳ್ಬಿಟ್ಲು. ದೀಪಿಕಾ ಫುಲ್ ಡ್ರಾಮಾ ಮಾಡ್ತಾ, ಅಯ್ಯೋ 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 ನೋಡಿದ್ಯಾ ಮಯೂರ್, ನನ್ನ ನೋಡಿದ್ರೆ ನಿನಗೆ ಡ್ರಾಮಾ ಮಾಡ್ತಿರೋ ಹಾಗ್ ಕಾಣ್ಸುತ್ತಾ, ಹೇಗ್ ಮಾತಾಡ್ತಿದ್ದಾಳ್ ನೋಡು, ಇವಳ್ದು ಕಲ್ ಹೃದಯ, ಪಾಪ ಇವಳನ್ನ ಪಿಕಪ್ ಮಾಡೋಣ ಅಂತ ಬಂದ್ರೆ ಅಲ್ಲ ಮದ್ವೆ ಆಗಿ ಮಗು ಇದ್ರು ನನ್ಗೊಂದ್ ಮಾತ್ ಹೇಳಿಲ್ವಲ್ಲ ಅಂತ ಬೇಜಾರಾಗ್ತಿದೆ ಅಂತ ಕಣ್ಣಲ್ಲಿ ನೀರ್ ತುಂಬ್ಕೊಂಡ್ ಹೇಳಿದ್ಲು. ಮಯೂರ್ ದೀಪಿಕಾ ಶೋಲ್ಡರ್ ಮೇಲೆ ಕೈ ಹಾಕಿ ಸಮಾಧಾನ ಮಾಡಿ ಇಂಚರ ಕಡೆ ಕೋಪದಿಂದ ನೋಡ್ದ. ಇಂಚರ ಅವನ್ ಕಡೆ ತೋರ್ ಬೆರಳ್ ತೋರ್ಸಿ, ಮಯೂರ್ ಹೋಲ್ಡ್ your tongue, ಇದೆಲ್ಲ ಚೆನ್ನಾಗಿರಲ್ಲ. ಮಯೂರ್ ವ್ಯಂಗ್ಯವಾಗ್ ನಗ್ತಾ, ಹ್ಮ್ ನೋಡುದ್ಯಾ ದೀಪಿಕಾ ನಿನ್ನ ಅಕ್ಕನ್ನ, ಆರು ವರ್ಷದ ಹಿಂದೆ ಅವಳು ಮಾಡಿದ್ದನ್ನ ಮರೆಯೋಕಾಗತ್ತಾ? ಅದನ್ ಕೇಳಿ ಪುಟ್ಟ ಆರ್ಯಂಗೆ ಕೆಟ್ಟ ಕೋಪ ಬಂತು. ಅವನ್ ಮುಂದೆ ಬಂದು ಮಯೂರ್ನ ಬೆದರಿಸೋ ಹಾಗೆ, you both very very bad people, ನನ್ ಮಮ್ಮಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ನಮ್ಗೆ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದ್ರೆ ನಾನ್ ಸುಮ್ನೆ ಇರಲ್ಲ, ನನಗೆ ಕರಾಟೆ ಗೊತ್ತು, ನಿಮ್ಮಿಬ್ರನ್ನು ಹೊಡೆದು ಪೀಸ್ ಪೀಸ್ ಮಾಡ್ತೀನಿ ಯೇ ಅಂತ ಕೈನ ಮುಷ್ಟಿ ಬಿಗಿ ಹಿಡಿದು ಕರಾಟೆ ಪೊಸಿಷನ್ನಲ್ಲಿ ನಿಂತ. ಮಯೂರ್ ಮುಂದೆ ಬಗ್ಗಿ, ಓ, ನಿನ್ ಮಗನ್ನ ಚೆನ್ನಾಗ್ ಬೆಳೆಸಿದ್ಯಾ, ದೊಡ್ಡೋರ್ಗೆ ಹೊಡಿಯೋಕೆ ರೆಡಿ ಆಗಿದ್ಯಾ? ಅವನ್ ಮಾತು ಮುಗ್ಸೋದ್ರೊಳಗೆ ಇಂಚರ ಕೋಪದಲ್ಲಿ ರಪ್ ಅಂತ ಮಯೂರ್ ಕಪಾಳಕ್ಕೆ ಬೀಸಿ ಹೊಡೆದ್ಲು. ಮಯೂರ್ ಹೇಳಿದ್ದಕ್ಕೆಲ್ಲ ತಲೆ ಆಡಿಸ್ಕೊಂಡಿರ್ತಿದ್ದ ಇಂಚರ ಇವತ್ತು ಅವನ್ ಮೇಲೆ ಕೈ ಮಾಡಿದ್ ನೋಡಿ ಅವನಿಗೆ ನಂಬೋಕಾಗ್ಲಿಲ್ಲ. ಇಷ್ಟೊಂದು ಧೈರ್ಯ, ಇಷ್ಟೊಂದು ಕಾನ್ಫಿಡೆನ್ಸ್ ಅವಳಗ್ ಬರುತ್ತೆ ಅಂತ ಅವನ್ ಕನ್ಸಲ್ಲೂ ಊಹಿಸಿರ್ಲಿಲ್ಲ. ದೀಪಿಕಾ ಸಿಟ್ಟಲ್ಲಿ, ಅಕ್ಕ ನೀನು ನಿನ್ ಲಿಮಿಟ್ ಕ್ರಾಸ್ ಮಾಡ್ತಿದ್ಯಾ ಆವಾಜ್ ಹಾಕಿದ್ಲು. ಏರ್ಪೋರ್ಟ್ ಅಲ್ಲಿ ಎಲ್ರೂ ಮಯೂರ್ ಕಡೆನೆ ನೋಡ್ತಿದ್ರು. ಎಲ್ಲರ್ ಮುಂದೆ ಏಟ್ ತಿಂದಿರೋ ಎಂಬ್ಯಾರಸ್ಮೆಂಟ್ ನಲ್ಲಿ ಅವನಿಗೆ ಸಖತ್ ಕೋಪ ಬಂತು. ಅವನ್ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋಕಾಗ್ದೆ ಆ ಕಡೆ ಈ ಕಡೆ ನೋಡ್ದವನು ಮುಂದೆ ನಿಂತಿದ್ದ ಇಂಚರಾಗೆ ಹೊಡಿಯೋಕ್ ಬಂದ. ಆಗ ಪುಟ್ಟ ಆರ್ಯ ತಾಯಿನ ಕಾಪಾಡ್ಕೊಳ್ಳೋಕೆ ಅಡ್ಡ ಬಂದ. ಕೋಪದಲ್ಲಿ ಮಯೂರ್ ಆರ್ಯನ ಫೋರ್ಸ್ ಅಲ್ಲಿ ತಳ್ಬಿಟ್ಟ. ಇನ್ನೇನು ಆರ್ಯ ನೆಲಕ್ ಬೀಳ್ಬೇಕು, ಆಗ ಯಾವುದೋ ಬಲವಾದ ಕೈ ಆರ್ಯನ್ನ ಹಿಡ್ಕೊಳ್ತು. ಆ ಕೈಗಳು ಬೇರೆ ಯಾರ್ದೂ ಅಲ್ಲ, ಸಂಗಮ್ ಚಕ್ರವರ್ತಿದು. ಆರ್ಯ ಸಂಗಮ್ ತೋಳಲ್ಲಿ ಸೇಫ್ ಆಗಿದ್ದ. ಸಂಗಮ್ ಮತ್ತು ಮಯೂರ್ ಬದ್ಧ ವೈರಿಗಳು. ಬಿಸ್ನೆಸ್ ವಿಷಯದಲ್ಲಿ ಅವರಿಬ್ರು ಯಾವಾಗ್ಲೂ ಜಗಳ ಆಡ್ತಿದ್ರು. ಇಲ್ಲಿ ಸಂಗಮ್ನ ನೋಡಿ, ಅದ್ರಲ್ಲೂ ಇಂಚರ ಮಗು ಅವನನ್ನ ಡ್ಯಾಡಿ ಅಂತ ಕರೀತಿರೋದ್ ನೋಡಿ ಮಯೂರ್ಗೆ ಶಾಕ್ ಆಯ್ತು. ಮಯೂರ್ ರಿಯಾಕ್ಟ್ ಮಾಡೋ ಮೊದ್ಲು ಆರ್ಯ, ಡ್ಯಾಡಿ, ಈ ಆಂಟಿ ಮತ್ತೆ ಅಂಕಲ್ ತುಂಬಾ ಕೆಟ್ಟವ್ರು. ಈ ಆಂಟಿ ನನ್ ಫ್ರೆಂಡ್ನ ಡುಮ್ಮಿ ಅಂತಾರೆ, ಮತ್ತೆ ಈ ಅಂಕಲ್ ಏನೇನೋ ಬೈತಾರೆ, ಚೀಪ್ ಬ್ಲಡಿ ಪಿಗ್ ಅಂತೆಲ್ಲ ಬೈದ್ರು ಅಂತ ಹೇಳ್ದ. ಮಗು ಮಾತ್ ಕೇಳಿ ಸಂಗಮ್ಗೆ ಸಖತ್ ಕೋಪ ಬಂತು. ತನಗಿಂತ ಹ್ಯಾಂಡ್ಸಮ್ ಮತ್ತು ರಿಚ್ ಆಗಿರೋ ಸಂಗಮ್ ಇಂಚರಾ ಜೊತೆ ರಿಲೇಶನ್ಶಿಪ್ನಲ್ಲಿ ಇರೋದನ್ನ ನೋಡಿ ಮಯೂರ್ಗೆ ಸಖತ್ ಜಲಸ್ ಆಯ್ತು. ದೀಪಿಕಾಗೂ ಹೊಟ್ಟೆ ಉರಿ ಶುರುವಾಯ್ತು. ಮಯೂರ್ನ ಅವಳು ಹೇಗೋ ಕಿತ್ಕೊಂಡಿದ್ಲು. ಆದ್ರೆ ಇಂಚರ ಮಯೂರ್ಗಿಂತ ಚೆನ್ನಾಗಿರೋ ಹುಡ್ಗನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ ಅಂತ ಭಾವಿಸಿ ಜಲಸ್ ಫೀಲ್ ಮಾಡ್ಕೊಂಡ್ಲು. ಸಂಗಮ್ ಕೋಪದಲ್ಲಿ ಮಯೂರ್ ಕಾಲರ್ ಹಿಡಿದು, ಮಗು ಮೇಲೆ ಕೈ ಮಾಡ್ತೀಯಾ? ಲೇಡೀಸ್ ಜೊತೆ ಚಿಕ್ಕ ಮಗು ಜೊತೆ ಹೇಗ್ ಬಿಹೇವ್ ಮಾಡ್ಬೇಕು ಅಂತ ನಿನಗ್ ಮನೇಲಿ ಹೇಳ್ಕೊಟ್ಟಿಲ್ವಾ ಅಂತ ಕೇಳ್ದ. ಆಗ್ತಾನೆ ವಾಶ್ರೂಮ್ನಲ್ಲಿ ಇಂಚರ ಅವನಿಗ್ ಕೇಳಿದ ಪ್ರಶ್ನೆನೇ ಇಲ್ಲಿ ರಿಪೀಟ್ ಮಾಡಿದ್ದ ಸಂಗಮ್. ಅದನ್ನ ನೋಡಿ ಇಂಚರ ಆಶ್ಚರ್ಯ ಪಡ್ತಿರುವಾಗ್ಲೇ ಸಂಗಮ್ ಮಯೂರ್ನ ಹಿಂದೆ ತಳ್ಳಿ ಅವನ್ ಎದೆಗೆ ಒದ್ದಿದ್ದ. ಮಯೂರ್ ಎದ್ದು ಇನ್ನೇನು ಸಂಗಮ್ಗೆ ಹೊಡಿಬೇಕು ಅನ್ನುವಾಗ ಎಲ್ಲೋ ಇದ್ದ ನಾಲ್ಕ್ ಜನ ಬಾಡಿಗಾರ್ಡ್ಸ್ ಮಯೂರ್ನ ತಡೆದು ಸಂಗಮ್ನ ಪ್ರೊಟೆಕ್ಟ್ ಮಾಡಿದ್ರು. ಮಯೂರ್ ಎಷ್ಟೇ ಪ್ರಯತ್ನ ಪಟ್ರು ಆ ದಾಂಡಿಗ್ರನ್ನ ದಾಟಿ ಮುಂದೆ ಹೋಗೋದಕ್ಕೆ ಆಗ್ಲಿಲ್ಲ. ದೀಪಿಕಾ ಭಯದಲ್ಲಿ ನಡುಗ್ತಿರೋದ್ ನೋಡಿ ಸಂಗಮ್ ತನ್ ಬಾಡಿಗಾರ್ಡ್ಸ್ಗೆ ಮಯೂರ್ನ ಬಿಡಿ ಅಂತ ಸನ್ನೆ ಮಾಡ್ತಾ, ಹೇ ಬಿಡ್ರೋ ಅನ್ನ. ದೀಪಿಕಾ ಗಾಬ್ರಿಲಿ ಮಯೂರ್ ತೋಳ್ ಹಿಡ್ದು, ಮಯೂರ್ ನಿನ್ಗೇನೂ ಆಗಿಲ್ಲ ತಾನೆ? ಆ ಕಡೆ ದೀಪಿಕಾ ಮಯೂರ್ ಕೇರ್ ಮಾಡ್ತಿದ್ರೆ ಈ ಕಡೆ ಸಂಗಮ್ ತುಂಬಾ ಕೂಲ್ ಅಂಡ್ ಕಾಮ್ ವಾಯ್ಸ್ ನಲ್ಲಿ, ಹೇ ನಿಮ್ಗೆ ಅಲ್ಲಿ ಹೊರಗಡೆ ವೇಟ್ ಮಾಡಿ ಅಂದಿದ್ನಲ್ಲ, ಇಲ್ಲಿ ಯಾಕೆ ಇವ್ರ ಜೊತೆ ಮಾತಾಡ್ಕೊಂಡ್ ನಿಂತಿದ್ದೀರಾ? ಸುಮ್ನೆ ಟೈಮ್ ವೇಸ್ಟ್, let's go ಅಂತ.
ದೀಪಿಕಾ ಸಂಗಮ್ ಕಾಳಜಿಯಿಂದ ಇಂಚರಾನ ಮಾತಾಡ್ಸೋದ್ ನೋಡಿ ಉರ್ಕೊಂಡ್ಲು. ಆಗ ಪುಟ್ಟ ಆರ್ಯ, ಡ್ಯಾಡಿ ಮಮ್ಮಿದೇನೂ ತಪ್ಪಿಲ್ಲ, ಇವ್ರಿಬ್ರೇ ಮೊದ್ಲು ಜಗಳ ಶುರು ಮಾಡಿದ್ದು, ಮಮ್ಮಿನ ರಾಂಗ್ ಆಗ್ ಬೈದಿದ್ದು. ದೀಪಿಕಾ ಕೋಪದಲ್ಲಿ ಆರ್ಯನ್ನ ನೋಡಿ ಮನ್ಸಲ್ಲೇ, ಅಯ್ಯೋ ಇವನ ಒಳ್ಳೆ ಪಟಾಕಿ ಹಾಗಿದಾನೆ ಕತ್ತೆ ಅಂತ ಬೈಕೊಂಡ್ಲು. ಸಂಗಮ್ ಗಂಭೀರವಾಗಿ, ಫೈನ್, ಲೀವ್ it, ನನ್ ಜೊತೆ ಬನ್ನಿ ಅಂದು ಆರ್ಯನ್ ಕೈ ಹಿಡ್ಕೊಂಡು ಮುಂದೆ ನಡೆದ. ಇಂಚರ ಲಗೇಜ್ನ ಬಾಡಿಗಾರ್ಡ್ಸ್ ಎತ್ಕೊಂಡ್ರು. ಇಂಚರಾಗೆ ಅಲ್ಲಿ ಏನ್ ನಡೀತಿದ್ಯೋ ಅರ್ಥ ಆಗ್ಲಿಲ್ಲ. ಈ ಸ್ಟ್ರೇಂಜರ್ ತನ್ನನ್ನ ಹೆಂಡತಿ ಅಂದಿದ್ಯಾಕೆ ಗೊತ್ತಾಗ್ಲಿಲ್ಲ. ಆದ್ರೆ ಸಿಚುವೇಶನ್ ಕಾಂಪ್ಲಿಕೇಟೆಡ್ ಆಗಿತ್ತು. ಮಯೂರ್ ಮುಂದೆ ಇನ್ನೂ ಡ್ರಾಮಾ ಬೇಕಿರ್ಲಿಲ್ಲ. ಸೊ ಅವಳು ಸಂಗಮ್ ಹಿಂದೆ ಹೊರಟ್ಲು. ಆದ್ರೆ ಕಾರ್ ಡೋರ್ ಹತ್ರ ಹೋಗ್ತಾ ಇದ್ದ ಹಾಗೆ ಇಂಚರಾಗೆ ಕಾರ್ ಹತ್ಲೋ ಬೇಡ್ವೋ ಅಂತ ಗೊಂದಲ ಆಯ್ತು. ಆಗ ಸಂಗಮ್ ಒಳಗಡೆ ಕೂತ್ಕೊಳ್ಳಿ ಅಂತ ಸನ್ನೆ ಮಾಡ್ದ. ಇಂಚರಾಗೆ ಹೆಸಿಟೇಷನ್ ಶುರುವಾಯ್ತು. ವಾಶ್ರೂಮ್ನಲ್ಲಿ ಅವನಿಗ್ ಬೈದಿದ್ ನೆನಪಾಗಿ ಒಂಥರ ಬ್ಯಾಡ್ ಫೀಲ್ ಆಯ್ತು. ಇನ್ನೊಂದ್ ಕಡೆ ಸಂಗಮ್ ತನಗ್ ಮಾಡಿರೋ ಸಹಾಯಕ್ಕೆ thanks ಹೇಳ್ಬೇಕು ಅಂತಾನೂ ಫೀಲ್ ಆಗ್ತಿತ್ತು. ಜೊತೆಗೆ ನಾನು ಈ ಸಂಗಮ್ಮಿಂದ ಜಾಸ್ತಿ ಸಹಾಯ ತಗೋತಾ ಇದೀನ, ಇವ್ರನ್ನ ಯೂಸ್ ಮಾಡ್ಕೋತಾ ಇದೀನ ಅನ್ನೋ ಭಯಾನೂ ಕಾಡೋದಕ್ಕೆ ಶುರುವಾಯ್ತು. ಇದನ್ನೆಲ್ಲ ಯೋಚಿಸ್ತಾ ಇದ್ದ ಹಾಗೆ ಇಂಚರಾಗೆ ಸಂಗಮ್ಮಿಂದ ಇನ್ನೂ ಹೆಲ್ಪ್ ತಗೊಳ್ಳೋಕೆ ಮನಸ್ ಬರ್ಲಿಲ್ಲ. ಅವಳ್ ಬಾಯ್ ತೆರೆದು ಏನೋ ಹೇಳ್ಬೇಕು ಅನ್ನೋ ಅಷ್ಟ್ರಲ್ಲಿ ಆರ್ಯ ಡೋರ್ ಓಪನ್ ಮಾಡಿ, let's go friend, ನಾವು ಡ್ಯಾಡಿ ಕಾರಲ್ಲಿ ಹೋಗ್ತಾ ಇದೀವಿ ಅಂತ ಹೇಳ್ದ. ಹೇ ಆರ್ಯ ಅಂತ ಹೇಳಿ ಇಂಚರ ಆರ್ಯನ್ನ ತಡಿಯೋಕ್ ನೋಡೋ ಅಷ್ಟ್ರಲ್ಲಿ ಆರ್ಯ ಕಾರ್ ಒಳಗಡೆ ಕೂತ್ಬಿಟ್ಟಿದ್ದ. ಈಗ ಇಂಚರ ಬಯಸಿದ್ರು ಅವನನ್ನ ಕಾರಿಂದ ಇಳಿಸೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಅವಳು ಬೇರೆ ದಾರಿ ಇಲ್ದೆ ಸಂಕೋಚದಿಂದಾನೇ ಅವನ್ ಪಕ್ಕ ಕೂತ್ಕೊಂಡ್ಲು. ಸಂಗಮ್ ಪಕ್ಕ ಕೂತಿದ್ದ ಆರ್ಯ, thank you daddy, ಆ ಬ್ಯಾಡ್ ಪೀಪಲ್ ಇಂದ ನಮ್ಮನ್ನ ಸೇವ್ ಮಾಡಿದ್ದಕ್ಕೆ. ಈ ಸಲಿನೂ ಆರ್ಯನ್ ಬಾಯ್ನಲ್ಲಿ ಡ್ಯಾಡಿ ಅನ್ನೋ ವರ್ಡ್ ಕೇಳಿ ಇಂಚರಾಗೆ ಸುಮ್ನಿರೋಕಾಗ್ಲಿಲ್ಲ. ಅವಳು ಆರ್ಯನ್ನ ಅರ್ಧಕ್ಕೆ ತಡೆದು, ಆರ್ಯ, ಇವ್ರು ನಿನ್ ಡ್ಯಾಡಿ ಅಲ್ಲ ಕಂದ, ಅವ್ರನ್ನ ಡ್ಯಾಡಿ ಅಂತ ಕರೆಯೋದ್ ನಿಲ್ಸು. ಹೌದು ಮಮ್ಮಿ, you are right, ಆದ್ರೆ ನಮ್ಮಿಬ್ಬರ ಮಧ್ಯೆ ಒಂದು ಪ್ರಾಮಿಸ್ ಆಗಿದೆ. ಕೂಲ್ ಅಂಕಲ್ ಟೂ ಡೇಸ್ಗೆ ನನ್ ಡ್ಯಾಡ್ ಆಗೋದಕ್ಕೆ ಒಪ್ಪಿದ್ದಾರೆ. ಅದಕ್ಕೆ ಅವರು ಅಲ್ಲಿ ಆ ವಿಲ್ಲನ್ ಆಂಟಿ ಮತ್ತೆ ಆ ರೌಡಿ ಅಂಕಲ್ ಇಂದ ನಮ್ಮನ್ನ ಸೇವ್ ಮಾಡಿದ್ರು ಅಲ್ವಾ ಅಂತ ಆರ್ಯ ತನ್ ಮನಸ್ನಲ್ಲೇ ಒಂದು ಕತೆ ಕಟ್ಟಿ ಅದ್ರಲ್ಲಿ ಸಂಗಮ್ನು ಸೇರಿಸ್ಕೊಂಡ್ಬಿಟ್ಟ. ಏರ್ಪೋರ್ಟ್ ಇಂದ ಹೊರಟ ದೀಪಿಕಾ ಮಯೂರ್ ನೇರವಾಗಿ ಮನೆಗ್ ಹೋಗಿದ್ರು. ರಂಗನಾಥ್ ಪಾರ್ಟ್ನರ್ ಐವತ್ತು ವರ್ಷದ ಕರುಣಾಕರನ್ ಅಮೆರಿಕಾದಿಂದ ವಾಪಸ್ ಬರ್ತಿರೋ ಇಂಚರಾನ ನೋಡೋಕೆ ತುಂಬಾ ಎಕ್ಸೈಟ್ ಆಗಿದ್ದ. ಯಾಕೆಂದ್ರೆ ಅವನಿಗೆ ಇಂಚರಾನ ಮದ್ವೆ ಆಗೋದಕ್ಕೆ ಆಸೆ ಇತ್ತು. ರಂಗನಾಥ್ ಕೂಡ ತನ್ನ ಮಗಳು ಇಂಚರಾ ಜೊತೆ ಅವನ್ ಮದ್ವೆ ಮಾಡ್ಸೋಕೆ ಖುಷಿಯಿಂದಾನೇ ಒಪ್ಕೊಂಡಿದ್ದ. ಹಾಗಾಗಿ ಅವನು ಆಗ್ಲೇ ಬಂದು ಮನೇಲಿ ವೇಟ್ ಮಾಡ್ತಾ ಇದ್ದ. ಅವರಿಬ್ರು ಅದೇ ವಿಷಯದ ಬಗ್ಗೆ ಡಿಸ್ಕಷನ್ ಮಾಡ್ತಿರೋವಾಗ ದೀಪಿಕಾ ಟೆನ್ಷನ್ನಲ್ಲಿ ಮಯೂರ್ ಜೊತೆ ಮನೆಗ್ ಬಂದಿದ್ಲು. ರಂಗನಾಥ್ ಹುಬ್ಬು ಗಂಟಿಕ್ಕಿ ಇಂಚರ ಎಲ್ಲಿ ಅಂತ ಕೇಳಿದ್ರು. ದೀಪಿಕಾ ಸಿಟ್ಟಲ್ಲಿ, ನನ್ ಹತ್ರ ಕೇಳಿದ್ರೆ ನಾನೇನ್ ಆನ್ಸರ್ ಮಾಡ್ಲಿ? ಇಂಚರ ಜೊತೆ ಒಬ್ನು ಚೋಟ್ ಮೆಣ್ಸಿನ್ಕಾಯಿ ಹಾಗಿರೋ ಹುಡ್ಗ ಇದ್ದ, ಅವ್ರ ಜೊತೆ ಒಬ್ನು ದೊಡ್ಡ ಶ್ರೀಮಂತ ಬೇರೆ ಇದ್ದ. ಮೋಸ್ಟ್ಲಿ ಆ ರಿಚ್ ಮನುಷ್ಯನ್ನ ತನ್ ಬುಟ್ಟಿಗ್ ಹಾಕೊಂಡಿದ್ದಾಳವಳು ಅಂದವಳು ತನ್ ಮನಸ್ನಲ್ಲೇ ಆ ಚಿಕ್ಕ ಹುಡ್ಗ ಅವನನ್ನ ಡ್ಯಾಡ್ ಅಂದ. ಇಂಚರ ಇಲ್ಲಿಂದ ಹೋದ್ಮೇಲೆ ದೊಡ್ಡ ಮನುಷ್ಯನ್ನ ಮದ್ವೆನೂ ಮಾಡ್ಕೊಂಡು ಒಂದ್ ಮಗುನು ಹೆತ್ತಿದಾಳೆ. ಪ್ರಾರಬ್ಧ. ಅವಳಿಗೆ ಯಾವತ್ತೂ ಒಳ್ಳೇದಾಗ್ಬಾರ್ದು ಅಂತ ನಾನು ಹದ್ದಿನ್ ಕಣ್ಣಿಟ್ಟು ಅವಳನ್ನ ಓಡ್ಸಿದ್ದೆ. ಏನ್ ಅದೃಷ್ಟನೋ ಆ ಪಾಪಿದು ಅಂತ ಜಲಸಲ್ಲಿ ಉರ್ಕೊಂಡ್ಲು. ರಂಗನಾಥ್ ಕೋಪದಲ್ಲಿ, ಯಾರೇ ಆ ಮನುಷ್ಯ, ಇಂಚರಾಗೇನ್ ತಲೆ ಕೆಟ್ಟಿದ್ಯಾ, ಯಾರ್ಯಾರ್ ಜೊತೆನೋ ಹೋಗೋಕೆ? ದೀಪಿಕಾ ಅಸಮಾಧಾನದಲ್ಲಿ, ನಾನೇನ್ ಸುಳ್ಳು ಹೇಳ್ತೀನಾ, ಅವಳ ಗಂಡ ಇರ್ಬೇಕವನು ಅನುಮಾನದಲ್ಲಿ ಹೇಳಿದ್ಲು. ಕರುಣಾಕರನ್ ಶಾಕ್ ಅಲ್ಲಿ, what do you mean husband? Ranganath ಅವನನ್ನ ಸಮಾಧಾನ ಮಾಡ್ತಾ, ಟೆನ್ಷನ್ ಮಾಡ್ಕೋಬೇಡಿ ಕರುಣಾಕರನ್, ನಮ್ಗೆ ಗೊತ್ತಿಲ್ದೆ ಅವಳ್ ಮದ್ವೆ ಮಾಡ್ಕೊಂಡಿರಲ್ಲ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಎಲ್ಲಾ ನಮ್ ಪ್ಲಾನ್ ಪ್ರಕಾರನೇ ನಡೆಯುತ್ತೆ. ಆದ್ರೆ ಕರುಣಾಕರ್ ಸಿಟ್ಟಿಂದ, ಸಾಕ್ ಸುಮ್ನೆ ಇರಿ ರಂಗನಾಥ್, ನಿಮ್ ಮಗಳು ಫಾರಿನ್ ಇಂದ ಬಂದ ತಕ್ಷಣ ಮದ್ವೆ ಮಾಡಿಸ್ತೀನಿ ಅಂತ ಆಸೆ ಹುಟ್ಸಿದ್ರಿ, ನನ್ನ ಇಲ್ಲಿಗೂ ಕರೆಸ್ಕೊಂಡ್ರಿ. ನಿಮ್ ಮಾತನ್ನ ನಂಬಿ ನಾನು ನೀವ್ ಹೇಳಿರೋ ಎಲ್ಲಾ ಇನ್ವೆಸ್ಟ್ಮೆಂಟ್ಗೂ ಒಪ್ಪಿದ್ದು. ನಿಮ್ ಹೆಸ್ರಲ್ಲಿ ಎಷ್ಟೊಂದ್ ಹಣ ಕೊಟ್ಟಿದೀನಿ ಹೇಳಿ, ಈಗ ನನಗೆ ನೀವ್ ಮೋಸ ಮಾಡಿದ್ರೆ ನಾನ್ ಸುಮ್ನಿರ್ಬೇಕಾ? ನನ್ನನ್ನ ಏನ್ ಅಂದ್ಕೊಂಡಿದೀರಾ ನೀವು? ಕರುಣಾಕರನ್ ವೈಲೆಂಟ್ ಆಗೋದ್ ನೋಡಿ ರಂಗನಾಥ್ ಗಾಬ್ರಿಯಾದ್ರು. ರಂಗನಾಥ್ ಕಾನ್ಫಿಡೆನ್ಸ್ ಅಲ್ಲಿ, ನೀವೇನು ವರಿ ಮಾಡ್ಕೋಬೇಡಿ, ನಾನು ಮಾತ್ ಕೊಟ್ಟಿದ್ದೀನಿ ಅಂದ್ಮೇಲೆ ಅದು ನಡ್ದೇ ನಡೆಯುತ್ತೆ. ಎಷ್ಟೇ ಕಷ್ಟ ಆದ್ರೂ ಇಂಚರ ನಿಮ್ಮೋಳಾಗ್ತಾಳೆ, ನೀವೆಲ್ಲ ಭಾರನ ನನ್ಮೇಲ್ ಹಾಕ್ಬಿಡಿ, ನೀವು ಹಾಯಾಗಿರಿ. ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಅವಳು ನಿಮ್ ಹೆಂಡ್ತಿ ಆಗ್ತಾಳೆ ಪ್ರಾಮಿಸಿಂಗ್ ಟೋನ್ನಲ್ಲಿ ಅಂದ್ರು. ದೀಪಿಕಾ ಟೆನ್ಷನ್ ಅಲ್ಲಿ ಅವಳಮ್ಮನ್ ಮುಖ ನೋಡಿ, ಅಮ್ಮ ಈಗೇನ್ ಮಾಡೋದು, ಆ ಹಾಳಾದ ಇಂಚರ ಆ ಮುದ್ಕಿ ಮನೆಗ್ ಹೋಗಿರ್ತಾಳೆ, ಅವಳೇನಾದ್ರೂ ನಮ್ ಪ್ಲಾನ್ನ ರಿವೀಲ್ ಮಾಡಿದ್ರೆ ಅಷ್ಟೇ ಕತೆ ಅಂದ್ಲು. ವನಜಾಕ್ಷಿ ಕೊಂಕಾಗ್ ನಗ್ತಾ, ಇಂಚರ ಅಮ್ಮಂಗ್ ಬಂದಿರೋ ಪರಿಸ್ಥಿತಿ ಇಂಚರಾಗೂ ಬರುತ್ತೆ ಅಂತ ಆ ಮುದ್ಕಿಗೆ ಚೆನ್ನಾಗ್ ಗೊತ್ತು, ಅವಳೇನು ಮಾಡಲ್ಲ. ಆಗ ರಂಗನಾಥ್ ಏನೋ ಪ್ಲಾನ್ ಮಾಡ್ಕೊಂಡು, ದೀಪಿಕಾ ಒಂದ್ ಕೆಲ್ಸ ಮಾಡು, ಇಂಚರ ಕೊಪ್ಪಕ್ ಹೋಗಿರ್ತಾಳೆ, ಅವಳು ಅಲ್ಲಿದಾಳ ಅಂತ ಕನ್ಫರ್ಮ್ ಮಾಡ್ಕೊ, ಅವಳಲ್ಲಿದ್ರೆ ಈಗ್ಲೇ ಹೋಗಿ ಏನಾದ್ರೂ ಒಂದ್ ಹೇಳಿ ಅವಳನ್ನ ಕರ್ಕೊಂಡ್ ಬಾ. ಕರುಣಾಕರನ್ ನಾಳೆಯಿಂದ ಫಿಫ್ಟೀನ್ ಡೇಸ್ ಫಾರಿನ್ ಟ್ರಿಪ್ಗೆ ಹೋಗ್ತಿದ್ದಾರೆ, ಅವ್ರು ಹೋಗೋದ್ರೊಳಗೆ ಇಂಚರ ಹತ್ರ ಮಾತಾಡ್ಬೇಕು ಅಂತ ಆಸೆ ಪಡ್ತಿದ್ದಾರೆ. ರಂಗನಾಥ್ ಮಾತಿಗೆ ತಲೆ ಆಡ್ಸಿದ ದೀಪಿಕಾ ಅಲ್ಲಿಂದ ಹೊರಟ್ಲು. ಇಂಚರಾಗೆ ವಯಸ್ಸಾದ ವ್ಯಕ್ತಿ ಕರುಣಾಕರನ್ ಜೊತೆ ಮದ್ವೆ ಮಾಡಿಸ್ತಿರೋ ವಿಷ್ಯ ಗೊತ್ತಾದ್ರೆ ಏನ್ ಮಾಡ್ತಾಳೆ? ತಂದೆ ಮಾಡ್ತಿರೋ ಪಿತೂರಿ ಅವಳಿಗೆ ಗೊತ್ತಾಗತ್ತಾ? ಇದೆಲ್ಲ ಗೊತ್ತಿದ್ದು ಮಯೂರ್ ಸುಮ್ನೆ ಇರ್ತಾನ? ಸಂಗಮ್ಗೆ ಆರ್ಯ ತನ್ ಮಗು ಅಂತ ಗೊತ್ತಾಗತ್ತಾ? ಇಂಚರ ಮತ್ತು ಸಂಗಮ್ ಮಧ್ಯೆ ಮನಸ್ತಾಪಗಳು ಕ್ಲಿಯರ್ ಆಗತ್ತಾ?
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.